ಶರಣ್ರಿ ಎಲ್ಲರಿಗೂ, welcome to my channel. ಎಳ್ಳಮಸಿ ಬಂತಂದ್ರೆ ಕಡುಬು ಮಾಡೋದು, ಬಜ್ಜಿ ಪಲ್ಯ ಮಾಡೋದು, ಭರ್ತಾ ಮಾಡೋದು ಎಲ್ಲ ಇರುತ್ತೆ. ಅದಕ್ಕೆ ಈಗ ಬೆಳಿಗ್ಗೆ ಎದ್ಕಿಸಿಂದ ನಾನು ಕಡುಬು ಮಾಡೋಕ್ಕೆ ಕುಂತ್ಬಿಟ್ಟೀನಿ. ನಮ್ಮ ಅತ್ತೆಯವರೆಲ್ಲ ಹಿಟ್ಟನ್ನ ಅದ್ಕಿಸಿಂದ ಕೊಟ್ಟರು. ನಾನು ಕೆಳಗೆ ಕುಂತು ಚಹಾ ಕುಡ್ಕೋತ ಕಡುಬು ಮಾಡ್ತಿದ್ದೀನಿ. ಏನಿಲ್ಲ ರೀ, ಕಡುಬು ಮಾಡೋದಂದ್ರೆ ಈಸಿ. ಜೋಳದ ಹಿಟ್ಟು ನಾದೋದು, ಅದಕ್ಕೆ ಜೋಳದ ಹಿಟ್ಟು ಹೆಂಗೆ ರೊಟ್ಟಿ ಹೆಂಗೆ ಮಾಡ್ತೀನಿ ಹಾಗೆ ಇವನು ಐತಲ್ಲ ಇಷ್ಟಿಷ್ಟು ಕಟ್ ಮಾಡಿ ಹಿಂಗೆ ರೌಂಡ್ ಮಾಡಿ ಇಡೋದು, ಇವಕ್ಕೆ ಸ್ಟೀಮ್ ಮಾಡೋದು. ಇಲ್ಲ ಮಕ್ಕ ಐತಲ್ಲ ತುಳಸಿ ಪೂಜೆ ಮಾಡ್ತಿದ್ದಾಳೆ. ಅದು ಅವತ್ತಿನ ದಿನ ಎಳ್ಳಮಸಿ ಅಲ್ಲ, ಅದಕ್ಕೆ ತುಳಸಿ ಪೂಜೆ ಎಲ್ಲ ಗಾಡಿ ಪೂಜೆ ಎಲ್ಲ ನಡೀತದೆ. ಇದೆಲ್ಲ ಇಷ್ಟೆಲ್ಲ ಆದಮೇಲೆ ಮತ್ತು ನಮ್ಮದು ಕಾರ್ ಪೂಜೆನೂ ಒಂದಿತ್ತು, ಕಾರ್ ಪೂಜೆ ಒಂದಾಯಿತು. ಎಲ್ಲನೂ ಆದಮೇಲೆ ದೇವ್ರ ಪೂಜೆ ಒಂದು ನೋಡಿ ಇಲ್ಲಿ ನನ್ನ ಮಕ್ಳಿಗೆ ಜಳಕ ಮಾಡಿಸ್ತಿದ್ದಾರೆ ನಮ್ಮ ಅತ್ತೆ. ಜಳಕ ಆಯಿತು, ಪೂಜೆ ನಮಸ್ಕಾರ ಮಾಡಿದ್ರು ದೇವರಿಗೆ, ಪೂಜೆ ಆಯಿತು. ಹೀಗೆ ಕಡುಬು ರೆಡಿ ಅದು ಬಿಸಿ ಬಿಸಿ ಕಡುಬು ರೆಡಿ ಆಗ್ಯಾವ. ಇವೆಲ್ಲ ಕಟ್ಕೊಂಡು ಪ್ಯಾಕ್ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರ ಹೊಲಕ್ಕೆ ಹೋಗಿ ಕೂತ್ ತಿನ್ನೋದು. ಇದೇ ಸ್ಪೆಷಾಲಿಟಿ ಎಳ್ಳಮಸಿ ದಿವಸ ಹೋಗಿ ಹೊಲಕ್ಕೆ, ಯಾವ ಹೊಲಕ್ಕೆ ಹೋಗಿ ತಿಂದು. ನಮ್ಮದೇನು ಹೊಲ ಇಲ್ಲ, ಅದಕ್ಕೆ ನಾವೇನು ಪ್ಲ್ಯಾನ್ ಹಾಕಿದ್ವಿ ಅಂತಂದ್ರೆ ಎಲ್ಲರೇ ಸಮೀಪ ಇರೋದು ಒಂದು ಸ್ಪಾಟಿಗೆ ಹೋಗೋಣ ಅಂಥೇಳಿ ರೆಡಿ ಆಗೀವಿ. ಇಲ್ಲಿ ನನ್ನ ಮಕ್ಕಳ ಅತ್ತಿಯವರು, ಅವ್ರ ಅತ್ತಿ ಬಂದರು, ಅತ್ತಿ ನಮ್ಮ ಅವ್ರ ಅತ್ತಿ ಮಕ್ಕಳು ಬಂದರು, ಆಟ ಆಡ್ಕೋತ ಕೂತಾರೆ. ಇಲ್ಲಿ ಮಸ್ತ್ ಮಜಾ ಮಾಡ್ಕೋತ ಟೈಮ್ ಪಾಸ್ ಮಾಡ್ಕೋತ ಹೊಂಟೀವಿ. ನಾವು ಬಂದೀವಿ ಇಲ್ಲಿ. ಇದು ಯಾವುದೋ ಮಠ ಅಂತಾರೆ, ಏನು ಪರವಲ್ದು. ಈಗ ನೆನ್ಪು ಬಂತು ನೋಡ್ರಿ, ಇದಕ್ಕೆ ಜಿಡ್ಗಾ ಮಠ ಅಂತಾರೆ. ಜಿಡ್ಗಾ ಮಠಕ್ಕೆ ಬಂದೀವಿ. ಇಲ್ಲಿನ ಕನ್ಸ್ಟ್ರಕ್ಷನ್ ನಡೀತಿತ್ತು, ಇನ್ನು ಏನೇನೋ ಮಾಡ್ತಾಯಿದ್ರು ಎಲ್ಲ. ಪ್ಲೇಸರ ದೊಡ್ಡದಾಗಿದೆ, ಜಾಗ ದೊಡ್ಡದಿದೆ, ಆದರೆ ಏನು ಮಾಡ್ಬೇಕು, ನೆರಳಿದ್ದಿದ್ದಿಲ್ಲ. ಹಿಂಗಾಗಿ ದಾಸೋಹದಲ್ಲಿ ಇತ್ತು ನೆರಳು, ಅಲ್ಲೂ ಹುಡುಗರು ಡ್ಯಾನ್ಸ್ ಮಾಡ್ತಿದ್ರು. ಈ ಕಡೆ ಹಿಂದ್ಗಡೆ ಮ್ಯೂಸಿಯಂ ಕಡೆ ಅಂತೇಳಿ ಬಂದ್ವಿ ನಾವು. ಅಲ್ಲೂ ಅಜ್ಜಾರ ನೋಡ್ರಿ, ಅಜ್ಜರಿಗೆ ನಮಸ್ಕಾರ ಮಾಡಿರಿ. ಇವ್ರದ್ದು ಇದು ಹಿಂದೆ ಅದು ಗುಡಿ ಹಿಂದ್ಗಡೆ ಇದು ಮಿರರ್ ಹೌಸ. ಇಲ್ಲಿ ಒಂದು ಸ್ವಲ್ಪ ಜಾಗ ಇತ್ತು, ಇಲ್ಲಿ ಹುಡುಗಿಯರು ಆಕ್ಯುಪೈ ಮಾಡಿದರು. ಅವರಂತೂ ಡ್ಯಾನ್ಸ್ ಹಾಡು ಹಚ್ಕೊಂಡು ಡ್ಯಾನ್ಸ್ ಮಾಡಕತ್ತಿದ್ರು. ಅವ್ರು ನೋಡಿ ನಮ್ಮ ಮಕ್ಕಳು ಸುಮ್ಮನೆ ನಿಂದ್ರಲ್ಲ, ಅವರು ಡ್ಯಾನ್ಸ್ ಫಸ್ಟ್ ಒಳಗೆ ಬರೋಣ ಅವ್ರು ಅಲ್ಲಿ ಹೋಗ್ಯಾರ ಓಡ್ಕೋತ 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 ಡ್ಯಾನ್ಸ್ ಮಾಡೋಕಂತೇಳಿ. ಗುಲಾಬಿ ಸಾಡಿ ಅನ್ನಿಲ್ಲ ಅಲ್ಲಿಲ್ಲ ಅಲ್ಲ ಅಲ್ಲ ಅಂತೇಳಿ ಜಿಂಗ್ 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 ಜಿಂಗಾಟ ಆಪಚ್ಚು ಅಪ್ಪಚ್ಚು ಹಂಗೆ ಏನು ಟ್ರೆಂಡಿಂಗ್ ಸಾಂಗ್ಸ್ ಹೊಸ ಸಾಂಗ್ ಮೇಲೆ ಐತಲ್ಲ ಡ್ಯಾನ್ಸ್ ಮಾಡೋದೇ ಮಾಡತ್ತಿದ್ರು ಇವರು. ಅಲ್ಲಿತ್ತ ನೆಕ್ಸ್ಟ್ ನಾವು ಒಳಗೆ ಹೋಗೊಂಬರ್ರಿ ಅಂಥೇಳಿ ಮತ್ತೆ ಒಳಗೆ ನೋಡ್ಕೊಂಬರಮಂತೆ ಒಳಗೆ ಹೋದ್ವಿ. ಇಲ್ಲಿ ಒಳಗಡೆ ಈ ಥರ ಇದೆ, ಮತ್ತು ಇದ್ರೊಳಗೆ ಒಂದು ಎಂಟ್ರಿ ಇದೆ ಈ ರೂಮ್ ಒಳಗೆ. ಅಲ್ಲೇ ಮಿರರ್ ಹೌಸ್ ಇರೋದು, ಅಂದ್ರೆ ಎಲ್ಲ ಕಡೆ ಕಾಜಿದೆ. ಇದು ಒಳಗಿಂದ ಒಳಗಡೆ ಇದು ನಾವು ನೋಡಿದ್ದೆ. ಇವೆಲ್ಲ ಬೆಳ್ಳಿದಿದು. ಇವು ಅಜ್ಜರು ಕುಂತಾರಲ್ಲಿ, ಅಜ್ಜರ ಪಾದ ಅವು ಎಲ್ಲ ಅವ. ಇಲ್ಲಿ ನಮ್ಮ ತಾಯಿಯವ್ರು ಕೂತಾರ, ನಡು ನಮ್ಮ ಸಣ್ಣ ಅತ್ತಿಯವ್ರು ಕೂತಾರ, ಆ ಕಡೆ ನಮ್ಮ ಅತ್ತಿಯವ್ರು ಕೂತಾರ, ಅವ್ರು ಫೋಟೋ ತಗೊಳತ್ತಿದ್ರು. ಆಮೇಲೆ ಇಲ್ಲಿ ಇವರು ಐತಲ್ಲ ಏನು ಮಾಡ್ತಿದ್ರು ಅಂದ್ರೆ ಕಬಡ್ಡಿ ಕಬಡ್ಡಿ ಆಟ ಆಡ್ತಿದ್ರು. ಕಬಡ್ಡಿ ಕಬಡ್ಡಿ ಆಡೋದಂದ್ರೆ ಇವ್ರದ್ದು ಹಾಗೆ ಆಡೋದು. ಆಮೇಲೆ ಅಲ್ಲಿಂದ ನಾವು ದಾಸೋಹಕ್ಕೆ ಬಂದ್ವಿ. ಕೆಳಗಡೆ ಇತ್ತು ದಾಸೋಹ. ದಾಸೋಹದಲ್ಲಿ ಎರಡಿದೆ, ಅಂದರೆ ಇದು ಓಪನ್ ದಾಸೋಹ ಅದ, ಅಲ್ಲಿ ಒಳಗಡೆ ಒಂದು ದಾಸೋಹ ಇದೆ.
ಇಲ್ಲಿ ಒಂದು ಸ್ಕೂಲು ನಡೆಸ್ತಾರೆ. ಸೊ ಅಲ್ಲಿ ಹುಡುಗರಿಗೂ ಆಯಿತು, ಯಾರು ಬಂದು ಕೂತ್ರೆ ಅಲ್ಲಿ ಟೇಬಲ್ ಸಿಸ್ಟಮ್ ಅದ. ಇಲ್ಲೇ ಕುಂತೀವಿ ನಾವು. ಈ ಕಡೆ ಏನು ಬಾಜು ಇದೆಯಲ್ಲ ಅದಲ್ಲ, ಅಲ್ಲಿ ಹುಡುಗರು ಡ್ಯಾನ್ಸ್ ಮಾಡ್ತಿದ್ರು. ಹುಡುಗರ್ದು ಅಲ್ಲಿಂದ ನಮ್ಗೆ ಮ್ಯೂಸಿಕ್ ಬರ್ತಿತ್ತು. ಇಲ್ಲಿ ಬರೋಣ ಇವರು ಡ್ಯಾನ್ಸ್ ಮಾಡೋದೇ ಮಾಡೋದು. ಇಲ್ಲಿ ನಾ ಡ್ರೈವರ ನೀ ನನ್ನ ಲವ್ವರ ಅಂತ ಹಾಡು ಡ್ಯಾನ್ಸ್ ಮಾಡೋದೇ ಅಂತ ಹುಡುಗರು ಅಂದಮೇಲೆ ಅದೇ ಅಲ್ಲ. ಆಯಿತು, ಅವ್ರದಾರ ಏನು ಕೇಳೋದೇ ಇಲ್ಲ. ಇವ್ರು ಕುಂದ್ರಕ್ಕೂ ತಯಾರಿಲ್ಲ, ನಿಂದ್ರಕ್ಕೂ ತಯಾರಿಲ್ಲ. ಡ್ಯಾನ್ಸ್ ಮಾಡೋದೇ ಮಾಡೋದು ಮಾಡೋದೇ ಮಾಡೋದು ಇವ್ರದ್ದು. ಆಯ್ತು, ಎಷ್ಟು ಡ್ಯಾನ್ಸ್ ಮಾಡ್ತಿದ್ರು ಇವರು, ಸಾಕು ಸಾಕು ಸಾಕಾಗಿ ಹೋಯ್ತು ಇವ್ರದ್ದು ನೋಡೋದ್ರಾಗ. ಅದೇ ಡಿಸ್ಕಸ್ ಮಾಡ್ತಿದ್ವಿ, ಎಲ್ಲೋಗಿ ಊಟ ಮಾಡೋನು, ಇಲ್ಲಿ ಏನು ಅಷ್ಟು ನೆರಳು ಇದ್ದಿದ್ದಿಲ್ಲಲ್ಲ ಅಂಥೇಳಿ, ಎಲ್ಲ ಕಡೆ ಆಕ್ಯುಪೈ ಆಗ್ಯದಲ್ಲ ಅಂತೇಳಿ ಏನು ಮಾಡಿದ್ವಿ, ಹೋಗೋಣ ನಡಿ ಬೇರೆ ಕಡೆ ಎಲ್ಲರ ಅದೇ ಹೋಗ್ತಾ ಯಾರ್ದಾರ ಹೊಲ್ದಾಗ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹೋದ್ವಿ. ಹಂಗೆ ಆಮೇಲೆ ಟೈಮ್ ಆಗಿತ್ತಲ್ಲ, ಇಲ್ಲೊಂದು ಐಸ್ ಕ್ರೀಮ್ ಕಾಣ್ತು, ಐಸ್ ಕ್ರೀಮ್ ತೊಗೊಂಡ್ವಿ. ಆ ಐಸ್ ಕ್ರೀಮಲ್ಲಿ ನಾವು ಸಣ್ಣವ್ರು ಹಿಡ್ದು ಹಿಡಿದು ತಿಂತಿದ್ವಲ್ಲ, ಆ ಥರ ಐಸ್ ಕ್ರೀಮ್ ಅದು ನೋಡಿದ್ವಿ. ಆಮೇಲೆ ಇದು ನಮ್ಮ ಸ್ವಲ್ಪ ಸಣ್ಣ ಫೋಟೋ ಸೆಷನ್ ನಡೀತಾ, ಅದಕ್ಕೆ ಮಿರರ್ ಹೌಸ್ ಎದುರ ಅದು ಈಗ ಹಾಕೀನಿ ಇಲ್ಲಿ. ಹಿಂಗದ ನೋಡ್ರಿ ಇದು ಪ್ಲೇಸ್, ಶಾಂತಾಗಿದೆ. ಯಾರು ಬೇಕಾದರೂ ಬಂದು ವಿಸಿಟ್ ಮಾಡ್ಬೋದು, ಅದೇನು ಇದು ಇಲ್ಲ. ನಿಯರ್ ಬೈ ಇದೆ, ಗುಲ್ಬರ್ಗದಾಗ ಇದ್ದವ್ರಿಗೆ ಹೇಳತ್ತೀನಿ, ನಿಯರ್ ಬೈ ಅದ. ಇಲ್ಲಿ ಇವರು ನಮ್ಮದು ಅವ್ರದ್ದು ಅಭಿಷೇಕ್ ಕಾಕ, ಅಭಿಷೇಕ್ ಕಾಕ, ನಮ್ಮ ಮಕ್ಕಳು ಅಭಿಷೇಕ್ ಕಾಕ ಅಂತಾರೆ, ಇಲ್ಲ ಅಭಿ ಕಾಕ ಅಂತಾರೆ. ಅವರು ಆ ಹುಡುಗರ ಕಡೆ ಇರೋ ಸೆಕ್ಷನ್ನಲ್ಲಿ ಹೋಗಿ ಡ್ಯಾನ್ಸ್ ಮಾಡ್ಸೋಕೆ ಕರ್ಕೊಂಡೋಗಿದ್ದಾರೆ ಹುಡುಗರು. ಅಲ್ಲೂ ಹೋಗಿ ಬಿಡಲಿಲ್ಲ, ಡ್ಯಾನ್ಸ್ ಮಾಡೋದೇ ಮಾಡೋದು ಇವ್ರದ್ದು. ನಿಮ್ಗೆ ಯಾರಿಗಾರ ಇಷ್ಟ ಆಯಿತು, ಇಲ್ಲಿ ಬರಬೇಕು ಅಂತಂದರೆ ಜಿಡ್ಗಾ ಮಠ ಅಂತೇಳಿ ನೀವು ಗೂಗಲ್ನಾಗ ಟೈಪ್ ಮಾಡಿರಿ, ಬರ್ರಿ, ಬೆಸ್ಟ್ ಅದ ಅದು ಪ್ಲೇಸ್ ಅದೆಲ್ಲ. ಆಮೇಲೆ ದಾಸೋಹ ಅದ. ನಾವು ಹೋಗಿದ್ದಿದ್ದು ಫಸ್ಟ್ ಟೈಮ್, ನಂದು ಎಕ್ಸ್ಪೀರಿಯೆನ್ಸ್ ಹೇಳ್ತಿದ್ದೀನಿ. ಇನ್ನೂ ಕನ್ಸ್ಟ್ರಕ್ಷನ್ ಆಗುತ್ತೆ, ಇನ್ನೂ ಮ್ಯಾಲ್ಗಡೆ ಐತಲ್ಲ ಎಲ್ಲ ರೂಮ್ಸ್ ಅದಾವಂತ. ಆಯ್ತು, ಇಲ್ಲಿ ಅಲ್ಲಿಂದ ಹೊರಟ್ವಿ ನಾವು. ಈಗ ಒಂದು ಬರ್ತಾ ಹಾದಿಗೆ ಹೋಗ್ತಾ ಒಂದು ಹೊಲ ಸಿಕ್ಕಿತ್ತು, ಯಾರ್ದೋ ಏನೋ ಅವ್ರದ್ದು ಹೊಲ. ಹೋದ್ವಿ, ಆ ಹೊಲ್ದಾಗ ಕೂತು ಊಟ ಮಾಡಿದ್ವಿ, ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ, ಬಂದ್ವಿ. ಫಸ್ಟ್ ಇಲ್ಲೆಲ್ಲ ಗಂಡು ಮಕ್ಳದ್ದು ಊಟ, ಸಣ್ಣ ಮಕ್ಳದ್ದು ಎಲ್ಲರದು ಊಟ ಅಲ್ಲತ್ತಿತ್ತು. ಅವ್ರದ್ದಾದ್ಮೇಲೆ ನೆಕ್ಸ್ಟ್ ನಮ್ಮದು. ಇದೇ ಅದ ನೋಡಿರಿ ಮೆನ್ಯೂ. ಇಲ್ಲಿ ಏನೇನಿದೆ ಅಂತಂದರೆ ಭತ್ತ, ಬಜ್ಜಿ, ಪಲ್ಯ, ಆಮೇಲೆ ಕಡುಬ, ಕಟ್ ರೊಟ್ಟಿ, ಸಜ್ಜೆ ಕಟ್ ರೊಟ್ಟಿ, ಆಮೇಲೆ ಉಳ್ಳಾಗಡ್ಡಿ, ಸ್ಯಾಲೆಡ್ಸ್ ಅವೆಲ್ಲ. ಇಲ್ಲೇ ಅವ್ರದ್ದೆಲ್ಲ ಆದ್ಮೇಲೆ ನಾವು ಕುಂತಿದ್ದು ಊಟ ಮಾಡೋಕೆ. ನಮ್ಮ ಮಕ್ಳದ್ದು ಊಟ ಆಯಿತು. ಅವರು ಬ್ಯಾಟ ಬಾಲ ಎಲ್ಲ ಅವ್ರಿಗೆ ತಂದಿದ್ವಿ, ಆಟ ಆಡಿರಿ ಅಂಥೇಳಿ. ಇಷ್ಟ ಆಯಿತು ಇವತ್ತಿಂದು. ಬೆಸ್ಟಾಗಿ ನಮ್ಗೊಂದು ಜಾಗ ಸಿಕ್ಕಿತು ತಿನ್ನೋಕೆ, ಕೂತು ತಿಂದ್ವಿ. ವಾಪಸ್ ಮನೆಗೆ ಊಟ ಮಾಡಿದ್ವಿ, ಎಲ್ಲ ಆಯಿತು. ನಡ್ರಿ ಮನೆಗೆ ಹೋಗೋಣ ಅಂತೇಳಿ ಮತ್ತೆ ವಾಪಸ್ ಹೊಂಟ್ವಿ ಮನೆಗೆ. ಎಲ್ಲರಿಗೂ ಟಯರ್ಡ್ ಆಗಿತ್ತು, ತಲೆ ಹೊಡಿತಿತ್ತು, ಕಾಲು ನೋಸತ್ತಿದ್ದು, ನಿದ್ದೆ ಮಾಡತ್ತಿದ್ರು. ಫಸ್ಟ್ ಕ್ಲಾಸಾಗಿ ಊಟ ಆಗಿತ್ತಲ್ಲ ಅಷ್ಟು ಮಂದಿದ್ದು. ಇನ್ನೊಂದು ಟ್ರಿಪ್ ಕಾರ್ನಾಗ ಹೊಂಟಿದ್ರು, ಅವ್ರ ಬಲ್ಲಿ ಮನೆ ಕೀಲಿತ್ತು. ಅಲ್ಲಿ ತನಕ ನಾವು ಅವ್ರು ಬರೋ ತನಕ ಮನೆ ಮುಂದೆ ಕುಂತಿದ್ವಿ. ನಾವೇ ಫಸ್ಟ್ ಬಂದಿದ್ದು. ನಿಮ್ದು ಎಲ್ಲರದ್ದು ಎಳ್ಳಮಾಸಿ ಹೆಂಗಾಯಿತು ಹೇಳ್ರಿ. ನಮ್ದು ಎಳ್ಳಮಾಸಿ ಈ ಥರ ಆಯಿತು. ಮಸ್ತ್ ಮಜಾ ಮಾಡಿದ್ವಿ ಹುಡುಗರ ಜೊತೆ, ಫ್ಯಾಮ್ಲಿ ಜೊತೆ, ಎಲ್ಲರ ಜೊತೆಗೆ.
ನಿಮ್ಗೆ ಏನ್ರ ಇದು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಕಮೆಂಟು ಮಾಡಿರಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಎಳ್ಳಮಾಸಿ ಎಲ್ಲರಿಗೆ ಖುಷಿ ಖುಷಿಯಿಂದ ಆಚರಿಸ್ತೀರಂತ ಅಪೇಕ್ಷಿಸ್ತೀನಿ. Thank you.